ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ. ಇವತ್ತು ಮಾಡತ್ತೀವಿ ಸ್ಪೆಷಲ್ ಎಗ್ ಕರಿ. ಮನ್ಯಾಗ ಮಾಡತ್ತೀವಿ ರೀ ಸ್ಪೆಷಲ್ ಎಗ್ ಕರಿ.
ಯಾನ ಅವೇನ್ ಮಾಡೋದ?
ಫೈನಲ್ವರೆಗೂ ಎಲ್ಲ ವಿಡಿಯೋ ನೋಡ್ರಿ, ಟೇಸ್ಟ್ ಮಾತ್ರ ಬೆಂಕಿ ರೀ.
ಅಮ್ಮಮ್ಮ
ಮಿಕ್ಸರ್ಗೆ ಹಾಕೊಂಡು ಸಣ್ಣ ಮಾಡ್ಕೊಂಡೇವ್ರಿ ನೋಡ್ರಿ, ಈ ಥರ ಸಣ್ಣ ಆಗೈತಿ. ಇನ್ನು ನೆಕ್ಸ್ಟ್ ಹೇಳ್ತೇನೆ.
ಗಾನ ಗಾಡಿ ಐತಿ.
ಹಾಕ ಹಾಕ ಗ್ಯಾಸ್ ಚಾಲೂ ಮಾಡಿ ಈಗ ಕಡಾಯಿ ಒಳಗೆ ಎಣ್ಣೆ ಹಾಕೊಂಡ್ರಿ ಸ್ವಲ್ಪ
ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋದು.
ಎರಡು ಮೂರು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡ್ರಿ.
ಎಣ್ಣೆ ಕಾಯೋ ಮಟ್ಟ ವೇಟ್ ಮಾಡಿರಿ. ಹ್ಞೂ
ಹ್ಞೂ ಎಗ್ ಹಾಕೋರಿ. ಈಗ ಎಗ್ ಫ್ರೈ ಮಾಡೋಣ. ಒಂದು ಸ್ವಲ್ಪ ಖಾರ ಹಾಕ್ರಿ, ಒಂದು ಸ್ವಲ್ಪ ಉಪ್ಪು ಹಾಕ್ರಿ,
ಯಮ್ ಯಮ್ ಬಾಟ್ಕಿ ಹೋತಪ್ಪ ತಿಂದ್ರೆ ಚಲೋ ಆತಲ್ಲ, ಹಂಗ ತಿಂದ್ರ ಚಲೋ ಆತಲ್ಲೋ.
ಫ್ರೈ ಮಾಡ್ರಂಗ. ಹ್ಞೂ ಫ್ರೈ ಮಾಡ್ಕೊಂಡು ಪ್ಲೇಟ್ ಒಳಗೆ ತಕ್ಕೋರಿ. ಅದು ಆಯಿಲ್ನಾಗ ಜೀರಿಗೆ ಮತ್ತು ಸಾಸಿವೆ ಹಾಕೊಂಡು ಫ್ರೈ ಮಾಡ್ಕೊರಿ. ಟೇಸ್ಟ್ ಮಾತ್ರ ಭಾರಿ ಆಗ್ಬೇಕ್ರಿ ಮೇಡಮ್.
ನಾವು ಮಸ್ತ ಮಾಡ್ತೀವಿ. ಬೆಳ್ಳುಳ್ಳಿ ಪೇಸ್ಟ.
ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿ, ಚೆನ್ನಾಗಿ ತಿರುಗಾಡ್ರಿ ಎರಡು ಎಲ್ಲ.
ಹ್ಞೂ
ಒಂದು ಸ್ವಲ್ಪ ಹಿಂಗೆ ಹಾಕೋರಿ. ಅವಾಗ ಸಣ್ಣ ಮಾಡಿ ಇಟ್ಕೊಂಡಿದ್ರಲ್ಲ ಮಿಕ್ಸರ್ನಾಗ ಟೊಮೆಟೊ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಎಲ್ಲ, ಇದು ಮೆಣಸಿನ್ಕಾಯಿ ಎಲ್ಲ ಫಸ್ಟ್ ಕ್ಲಾಸ್ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಟ್ಟು ಫ್ರೈ ಮಾಡ್ಬೇಕು. ಇದು ಹಸಿ ಇರ್ತೈತ್ರಲ್ಲ, ಸ್ವಲ್ಪ ಚೆನ್ನಾಗಿ ಎಲ್ಲ ಫ್ರೈ ಆಗ್ಬೇಕು. ಫ್ರೈ ಮಾಡ್ರಿ ಚೆನ್ನಾಗೆ. ಫ್ರೈ ಮಾತ್ರ ಚಲೋ ಮಾಡ್ಕೋಬ್ರಿ. ಯಾಕೆ ನೀವು ಎಷ್ಟು ಚಲೋ ಫ್ರೈ ಮಾಡ್ತಾರೆ ಅಷ್ಟಂದ್ರೆ ಹಸಿ ಹಸಿ ಹತ್ತ ಹತ್ತಂಗಿಲ್ಲ ನಿಮಗೆ ತಿನ್ಬೇಕಂದ್ರೆ. ಫ್ರೈ ಚಲೋ ಹಂಗೆ ಮಾಡ್ಕೋರಿ. ಪೂರ್ತಿ ವಿಡಿಯೋ ನೋಡ್ರಿ, ಟೇಸ್ಟ್ ಮಾತ್ರ ಭಾರಿ ಆಗೋದೈತಿ. ಟೇಸ್ಟ್ ಮಾತ್ರ ಬೆಂಕಿ ರೀ.
ಸ್ವಲ್ಪ ಕಸೂರಿ ಮೆಥಿ ಆ್ಯಡ್ ಮಾಡ್ಕೊರಿ. ಸ್ಮೆಲ್ ಭಾರಿ ಬರ್ತೈತೆ ರೀ ಕಸೂರಿ ಮೆಥಿ ಹಾಕೋದ್ರಿಂದ, ಟೇಸ್ಟ್ ಒಂದು ಸ್ವಲ್ಪ ಚಲೋ ಬರ್ತೈತೆ ರೀ. ಮತ್ತು ಮುಂದೆ ಯಾವ್ರೇ ರೆಸಿಪಿ ನಿಮ್ಗೆ ಬೇಕಾಗಿದ್ದು ಅಂದ್ರೆ ಕಮೆಂಟ್ನಾಗ ತಿಳಿಸ್ರಿ, ಅದನ್ನು ಮಾಡೋಣಂತ್ರಿ.
ಈಗ ನೆಕ್ಸ್ಟ್
ನಂಗೆ ಒಂದು ಬ್ಯಾರೆ ಮಾಡ್ಕೋಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕೊತ್ತಂಬರಿ ಪೌಡರು, ಆಮೇಲೆ ಗರಂ ಮಸಾಲ, ಆಮೇಲೆ ಸಬ್ಜಿ ಮಸಾಲ, ಕೆಂಪು ಖಾರ ಒಂದು ಎರಡು ಸ್ಪೂನ್. ಇದನ್ನಷ್ಟೆಲ್ಲ ಹಾಕ್ಕೊಂಡು ಮಸಾಲೆಗಳೆಲ್ಲ ಫ್ರೈ ಮಾಡ್ಕೊರಿ.
ಎಲ್ಲ ಚೆಂದ
ಮಸಾಲ ಎಲ್ಲ ಚೆನ್ನಾಗಿ ಇದ್ರೊಳಗೆ ಫ್ರೈ ಆಗಬೇಕು, ಹಂಗಂದ್ರೆ ರುಚಿ ಬರ್ತೈತ್ರಿ ಅದು.
ಟೇಸ್ಟ್ ಭಾರಿ ಬರ್ತೈತ್ರಿ ಎಲ್ಲ ಮಸಾಲ ಹಾಕಿ. ಮಸಾಲ ಮತ್ತು ಭಾಳ ಹಾಕೋದಿಲ್ಲ, ಭಾಳ ಹಾಕ್ರೆ ಮತ್ತು ಅದು ಟೇಸ್ಟ್ ಅಷ್ಟು ಚಲೋ ಕೊಡಂಗಿಲ್ಲ ರೀ.
ನಾವೆಲ್ಲ ಮಸಾಲ ಕಮ್ಮಿ ಹಾಕಿ ಮಾಡತ್ತೀವಿ.
ಎಲ್ಲ ಹೋಮ್ ಮೇಡ್ರಿ ಮತ್ತು ಮಸಾಲ.
ಎಗ್ ಒಂದು ಸ್ವಲ್ಪ ಹಿಂಗೆ ಕಟ್ ಮಾಡ್ಕೋರಿ.
ಮಸಾಲೆ ಎಲ್ಲ ಒಳಗೆ ಹೋಗೋ ಸಂಬಂಧ ರೀ.
ಸ್ವಲ್ಪ ಹಿಂಗೆ ಕಟ್ ಮಾಡಿ ಹಾಕಿರಂದ್ರೆ ಮಸಾಲ ಎಲ್ಲ ಒಳಗೆ ಹೋತಂದ್ರೆ ಟೇಸ್ಟ್ ಬರ್ತೈತೆ ನಿಮಗೆ ತಿನ್ನುವಾಗ.
ಮಸಾಲೆ ಎಲ್ಲ ಫಸ್ಟ್ ಕ್ಲಾಸ್ ಫ್ರೈ ಆಗೈತೆ ರೀ. ಇನ್ನೊಂದು ಸ್ಟವ್ ಮ್ಯಾಗ ಬಿಸಿನೀರು ಇಟ್ಕೊಂಡು ಬಿಸಿನೀರು ಆ್ಯಡ್ ಮಾಡೋಣ. ಸ್ವಲ್ಪ ಬಿಸಿನೀರು ಆ್ಯಡ್ ಮಾಡಿ ಒಂದು ಸ್ವಲ್ಪ ಚೆನ್ನಾಗೆಲ್ಲ ತಿರ್ಸ್ಕೋರಿ ಅದನ್ನ.
ನಿಮ್ಗೆ ಗ್ರೇವಿ ಎಷ್ಟು ಬೇಕಷ್ಟು ನೀರು ಹಾಕೋರಿ.
ಒಂದು ಸ್ವಲ್ಪ ಮೀಡಿಯಮ್ ಹಾಕಿದ್ರೆ ಚಲೋ ರೀ, ಟೇಸ್ಟ್ ಭಾರಿ ಅನಿಸ್ತೈತಿ. ಜಾಸ್ತಿ ಹಾಕಿರಂದ್ರೆ ಮತ್ತೆ ಟೇಸ್ಟ್ ಒಂದು ಸ್ವಲ್ಪ ಫೇಲ್ಯೂರ್ ಆಗೋ ಚಾನ್ಸ್ ಇರ್ತೈತಿ.
ನಿಮ್ಗೆ ಸ್ವಲ್ಪ ಗಟ್ಟಿ ಗ್ರೇವಿ ಬೇಕಾಗಿತ್ತಂದ್ರೆ ನೀರು ಸ್ವಲ್ಪ ನೋಡ್ಕೊಂಡು ಹಾಕೋರಿ.
ಬಿಸಿನೀರೆಲ್ಲ ಹಾಕಿದ್ಮ್ಯಾಗ ಒಂದು ಸ್ವಲ್ಪ ಕುದಿಯಾಕ ಬಿಡೋಣ ಅದನ್ನ. ಒಂದು ಸ್ವಲ್ಪ ಕುದ್ದು ಆದ್ಮ್ಯಾಗ ಆಮೇಲೆ ಎಗ್ ಆ್ಯಡ್ ಮಾಡೋಣ ರೀ. ಇಲ್ಲ, ಐದು ನಿಮಿಷ ಕುದಿಯಾಕ ಬಿಟ್ಟಿದೀವಿ ರೀ. ಕ್ಯಾಪ್ ತೆಗೀನ್ರಿ ಈಗ. ಹೋರಿ ಸರ್,
ಈಗೆಲ್ಲ ಕುದ್ದೈತಿ. ನೆಕ್ಸ್ಟ್ ಇನ್ನು ಎಗ್ ಹಾಕೊಂಡಿರಿ ಇದ್ರಾಗ.
ನೆಕ್ಸ್ಟ್ ಎಗ್ ಎಗ್ ಆ್ಯಡ್ ಮಾಡೋಣ ರೀ. ಬಾಯಾಗ ನೀರು ಬಿಡತ್ತವ್ರಿ ನೋಡ್ರಿ, ಬಟ್ ಬಿಸಿ
ನಿಮಗೂ ಬಿಡಾತೈತೇನೆ ಹೇಳ್ರಿ. ನೀವು ಒಂದ್ಸಲ ಮಾಡಿ ನೋಡ್ರಿ ಮನ್ಯಾಗ, ಮಸ್ತ್ ಆಗ್ತೈತಿ. ಟೇಸ್ಟ್ ಅಂತೂ ಸೂಪರ್ ಆಗ್ತೈತಿ.
ಎಲ್ಲ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೇವೆ ರೀ, ನೀವು ನೋಡಿ ಮಾಡ್ಕೊಂಡು ತಿನ್ನಿರಿ ಮನ್ಯಾಗ.
ಇನ್ನೊಂದು ಎರಡು ನಿಮಿಷ ಎಗ್ ಜೊತೆ ಕುದಿಲಿ.
ಎರಡು ನಿಮಿಷನೇ ರೆಡಿ ಐತೆ ನೋಡ್ರಿ. ಎಗ್ ಹಾಕಿದ ಮ್ಯಾಗ ಒಂದು ಎರಡು ನಿಮಿಷ ಕುದೀತ್ರಿ. ತೆಗಿನು
I'm a disco dancer.
ಮೇಲೆ
ಕೊತ್ತಂಬರಿ ಮ್ಯಾಗ ಕೊತ್ತಂಬರಿ ಆ್ಯಡ್ ಮಾಡಿರಿ.
ನಮ್ಮ special egg curry dish ready ಆಯ್ತು ನೋಡ್ರಿ.
ವಿಡಿಯೋ ನೋಡಿದ್ಮೇಲೆ ಹಂಗೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗಾಗೈತೆ ಅನ್ನೋದು. ನೀವು ಟ್ರೈ ಮಾಡಿ ನೋಡ್ರಿ. ಫೈನಲಿ ಸರ್ವ್ ಮಾಡತ್ತೀವಿ ನೋಡ್ರಿ, ನಿಮಗೆ ಹೆಂಗೆ ಅನ್ಸೈತಿ.
ಮಸ್ತ್ ಆಗೈತ್ರಿ ಖರೆ.
ಪ್ಲೀಸ್ ಕಮೆಂಟ್ ಮಾಡಿರಿ ಎಲ್ಲರೂ.
ಮತ್ತು ಯಾವ್ದಾರ ರೆಸಿಪಿ ಬೇಕಾಯ್ತಂದ್ರೆ ಕಮೆಂಟ್ ಮಾಡಿರಿ, ಅದನ್ನು ಮಾಡೋನು.
ಮಾಡೋನು.
ಟೇಸ್ಟ್ ಮಾತ್ರ ಭಾರಿ ಐತ್ರಿ. ಇನ್ನೂ ತಿಂದಿಲ್ಲ ರೀ ಖರೆ, ನೋಡಂತಲೇ ನಂಗೆ ಅನ್ಸೈತಿ. ತಿಂದ ಮ್ಯಾಗ ಹೇಳ್ತೇನೆ ನಿಮ್ಗೆ ಹೆಂಗಾಗೈತೆ ಅಂತೇಳಿ.
Opens a world through an ancient door.